ಬಂಧುಗಳೇ, 17ನೇ ತಾರೀಕು ವೇಮಗಲ್ ಕುರಿಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೀತಾ ಇದೆ. 29ನೇ ತಾರೀಕಿಂದ ನಾಮಿನೇಷನ್ ಫೈಲ್ ಮಾಡೋದು, 5ನೇ ತಾರೀಕು ಕೊನೆ ದಿವಸ ಇದೆ. 17ನೇ ತಾರೀಕು ಚುನಾವಣೆ ನಡೆಯುತ್ತೆ. 20ನೇ ತಾರೀಕು ಚುನಾವಣೆ ಫಲಿತಾಂಶ ಪ್ರಕಟ ಆಗುತ್ತೆ. ಆಮೇಲೆ ಇದು SC ಮಹಿಳೆಯರು ಮಾತ್ರ ಸ್ಪರ್ಧೆ ಮಾಡಕ್ಕೆ, SC ಸಮುದಾಯದಲ್ಲಿ ಮಹಿಳೆಯರು ಮಾತ್ರ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಇದೆ. ಬೇರೆ ಇನ್ನ 3 ಕ್ಷೇತ್ರದಲ್ಲೂ ಕೂಡ ಮಹಿಳೆಯರಿಗೆ ಸಾಮಾನ್ಯವಾದಂಥ ಕ್ಷೇತ್ರದಲ್ಲಿ ಮಹಿಳೆಯರಿಗೂ ಕೂಡ ಸ್ಪರ್ಧೆ ಮಾಡಕ್ಕೆ ಅವಕಾಶ ವೇಮಗಲ್ಲಲ್ಲಾಗಿದೆ. ಯಾಕೆ ನಿಮಗೆಲ್ಲ ಹೆಚ್ಚಿನ ಅವಕಾಶಗಳು ಬಂದಿದೆ ಅಂತಂದ್ರೆ ನೀವೆಲ್ಲ ಹೆಚ್ಚಿನ ದೊಡ್ಡ ಸಂಖ್ಯೆಯಲ್ಲಿದ್ದೀರಿ ಅಂತ, ನೀವೆಲ್ಲ ಮನೆಗಳನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಾ ಅಂತ. ಗಂಡಸರಿಗಿಂತ ಹೆಚ್ಚು ಸಂಖ್ಯೆಯಲ್ಲಿದ್ದೀರಿ, ಮನೆಗಳನ್ನೆಲ್ಲ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತೀರಿ. ಈ ಏನಾಗುತ್ತೆ, ನಾನು ಬಹಳ ಸರಿ ಹೇಳ್ತಾ ಇರ್ತೀನಿ, ನಮ್ಮ ಕೈಲಿ ಒಂದು 10,000 ರೂಪಾಯಿ ಕೊಟ್ರೆ ಏನ್ ಮಾಡ್ತೀವಿ ಅಂತಂದ್ರೆ ಸಾಯಂಕಾಲ 5 ಗಂಟೆ ಆಗಿದ ತಕ್ಷಣ ಅದು ಎಲ್ಲೆಲ್ಲಿ ಖರ್ಚಾಗಿ ಹೋಗ್ತದೆ ಅಂತ ಗೊತ್ತಾಗೋದಿಲ್ಲ.
ಶಂಕರಪ್ಪ ಜನಕ್ಕೆ ಕೆಲಸ
ನಿಮ್ ಕೈಲಿ ಒಂದು 10,000 ರೂಪಾಯಿ ಕೊಟ್ರೆ ಹಂಗೆಲ್ಲ ಮಾಡೋದಿಲ್ಲ. ನೀವು ಲೆಕ್ಕಾಚಾರವಾಗಿ ಜೋಪಾನವಾಗಿ ಇಟ್ಕೊಂಡು ಮನೆ ಕೆಲ್ಸಕ್ಕೋ ಮತ್ತೊಂದು ಕಷ್ಟ ಸುಖಕ್ಕೆ, ಹಬ್ಬ ಹರಿದಿನ, ಮಕ್ಕಳ ಕಷ್ಟಕ್ಕೆ, ಓದಿಗೆ ಹಿಂಗೆಲ್ಲ ಬಳಸ್ಕೊಳ್ತೀರ. ಅದಕ್ಕೆ ಕುಟುಂಬಗಳು ಯಾವ ಮಹಿಳೆಯರು ಯಾವ ಸಹೋದರಿಯರು ಆ ಕುಟುಂಬದ ಜವಾಬ್ದಾರಿ ಚೆನ್ನಾಗಿ ತಗೋತಾರೆ, ಆ ಕುಟುಂಬ ಚೆನ್ನಾಗಿ ಏಳಿಗೆ ಆಗುತ್ತೆ. ಸೊ ನೀನಂತೂ ಚೆನ್ನಾಗಿ ಅಡುಗೆ ಮಾಡಿ ಅದಕ್ಕೆ ನಮ್ಮ ನಿಮ್ಮ ಮಕ್ಕಳನ್ನೆಲ್ಲ ಚೆನ್ನಾಗಿ ಬೆಳೆಸಿದೀಯ ನೀನು, ಎಚ್ಚರಿಕೆ ವಹಿಸಿ ಅಲ್ವಾ? ಹಾಗಾಗಿ ಬಟ್ ನಿಮ್ಮ ಯಜಮಾನರುಗಳಂಗಿಲ್ವೇ? ಏನಪ್ಪ ಮುನಿಯಪ್ಪನವ್ರ ಅಂತಾರ, ವೆಂಕಟೇಶ್ ಅವ್ರ ಅಂತಾರ, ಇನ್ನೊಬ್ರಲ್ಲಿ ನಮ್ಮ ನಾಗರಾಜು ನಮ್ ಜೊತೆನಲ್ಲಿ ಗೆಲ್ಲೋದು, ಇನ್ನೊಂದ್ ಕಡೆ ಹೊರಟೋಗೋದು.
ನಾಯಕತ್ವ ಕೊರತೆ ಸರ್, ಅದು ನಾಯಕತ್ವ ಇಲ್ಲ, ಅದಕ್ಕೆ ಕೊರತೆ ಆಯ್ತು.
ಯಾಕಿಲ್ಲ? ಏನ್ ಸತ್ತೋಗಿದ್ಯಾ ನಾಯಕತ್ವ?
ಆ ಟೈಮಲ್ಲಿ ಇರಲಿಲ್ಲ.
ಇರ್ಲಿ. ಹಿಂಗ್ ಹೇಳ್ಕೊಂಡೆ ನಿನ್ ಕಿಲಾಡಿ ತರ ಪ್ರದರ್ಶನ ಮಾಡ್ಕೊಂಡೇ ಬರ್ತಾ ಇದೀಯಪ್ಪ ನೀನು. ಅದ್ಭುತ ಕಿಲಾಡಿ ನೋಡಿ ನೀನು. ತಾಲೂಕ್ ಪಂಚಾಯತಿ ಮೆಂಬರ್ ಯಾರ ಕೋಟಲ್ಲಿ ಗೆದ್ದೆ ಮತ್ತೆ ಎಲ್ಲಿ ಹೋದೆ ನೀನು? ವೆಂಕಟೇಶ್ ಅವರು ಯಾವ ಜಿಲ್ಲಾ ಪಂಚಾಯತ್ ನೀವೇ ಅಲ್ಲ ಬಿ ಫಾರ್ಮ್ ಕೊಟ್ಟವರು, ನೀವು ಉದಯ್ ಶಂಕರ್ ನೀವೇ ಅಲ್ಲೇನಪ್ಪ ಕೊಟ್ಟಿದ್ದು? ಇದೆಲ್ಲ ಇತಿಶ್ರೀ ಹಾಕ್ಬೇಕಿನ್ನ. ಈ ಗ್ರಾಮ ಪಂಚಾಯತಿಗಳ ಆಟಗಳು ಆಡ್ದಂಗೆ ಇನ್ನು ಆಟ ಆಡಕ್ ಆಗೋದಿಲ್ಲ ಯಾರು ಕೂಡ, ಯಾವುದೇ ಪಕ್ಷದಲ್ಲೂ ಆಡಕ್ಕಾಗಲ್ಲ. ಗ್ರಾಮ ಪಂಚಾಯತಿಗಳಲ್ಲಿ ನಾವೇ ತೀರ್ಮಾನ ಮಾಡಿ. ವೆಂಕಟೇಶ್ವರ ನೀವು ಎಲ್ಲ ಒಂದು ರೌಂಡ್ ಹಾಕ್ಬಿಟ್ಟಿದ್ದೀರಿ, ನೀವೇನು ಕಡಿಮೆ ಏನಿಲ್ಲ ನೀವು.
ನೀವೇನ್ ಕಡಿಮೆ ಏನಿಲ್ಲ ನೀವು. ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲ ಒಂದು ರೌಂಡು.
ಚಿಕ್ಕಣ್ಣ ಒಂದ್ಸಾರಿ ಅಂದ.
ಇದೆಲ್ಲ ಮಾಡಬೇಡಿ. ಯಾರು ನಿಮ್ಮ ಹಿತೈಷಿಗಳು, ಯಾರು ಪರವಾಗಿ ಇದೆಲ್ಲ ಕೂಡ ಆಗಿದೆ, ಯಾರಿಗೋಸ್ಕರ ಆಗಿದೆ. ಇಲ್ಲದೆ ಹೋಗಿದ್ದರೆ ಇಲ್ಲಿನ ಸ್ಥಿತಿಗತಿಗಳು ಏನಾಗ್ತಾ ಇತ್ತು, ಇಲ್ಲಿನ ಜನರ ಬದುಕು ಏನಾಗ್ತಾ ಇತ್ತು ಅರ್ಥ ಮಾಡ್ಕೊಳ್ಳೇ ಇಲ್ವಲ್ಲ ನೀವೆಲ್ಲ. ಸ್ನೇಹಿತರೆ, ಬಂಧುಗಳೇ, ಹಾಗಾಗಿ ಗ್ರಾಮ ಪಂಚಾಯತಿ ಚುನಾವಣೆ ಅಂದ್ರೆ ಏನೋ ನಾವೇ ಮಾತಾಡ್ಕೊಳ್ತಾ ಇದ್ವಿ, ಮತ್ತೊಂದು ಅದಕ್ಕೆ BA form ಇರ್ತಾ ಇರ್ಲಿಲ್ಲ, ಬಿ ಫಾರ್ಮ್ ಇರ್ತಾ ಇರ್ಲಿಲ್ಲ, ನಮ್ಮ ಆಸ್ತಿ ಪಾಸ್ತಿಗಳನ್ನ ಘೋಷಣೆ ಮಾಡ್ಕೋಬೇಕಾಗಿರ್ಲಿಲ್ಲ, ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿದ್ರೆ ಆಡಿಟ್ ರಿಪೋರ್ಟ್ ಕೊಡ್ಬೇಕಾಗಿರ್ಲಿಲ್ಲ, ಹಾಗೆ ಏನೋ ಮಾತಾಡ್ಕೊಂಡು ಹೋಗ್ತಾ ಇತ್ತು. ಅದು ಗ್ರಾಮ ಪಂಚಾಯತಿ ಏನು ಅಂತಂದ್ರೆ ಅಲ್ಲಿ ಪಕ್ಷಾತೀತವಾಗಿ ನಡ್ಕೊಂಡು ಹೋಗ್ಲಿ ಅಂತೀವಿ, ಗ್ರಾಮಗಳ ಸಾಮರಸ್ಯ ಚೆನ್ನಾಗಿರ್ಲಿ ಅಂತೀವಿ. ಆದ್ರೆ ಪಟ್ಟಣ ಪಂಚಾಯತಿ ನಗರ ಅಂತ ಹೇಳಿದ್ರೆ ಅಂದ್ರೆ ಜನರು ಪ್ರಬುದ್ಧರಾಗಿರ್ತಾರೆ ಅಂತ, ಜನರು ಪ್ರಬುದ್ಧರಾಗಿರ್ತಾರೆ, ಅವರಿಗೆ ತಿಳುವಳಿಕೆ ಬಂದಿದೆ, ಅವರಿಗೆ ನಗರ ಪ್ರದೇಶದ ಲಕ್ಷಣಗಳು ಬಂದಿದ್ದಾವೆ. ಆ ಕಾರಣಕ್ಕೆ ಜನಸಂಖ್ಯೆ ಜಾಸ್ತಿ ಆಗಿದೆ, ಅಭಿವೃದ್ಧಿ ಆಗಿದೆ, ವ್ಯಾಪಾರ ವ್ಯವಹಾರ ಚೆನ್ನಾಗಾಗಿದೆ, ಶಿಕ್ಷಣ ಸಂಸ್ಥೆಗಳು ಬಂದಿದ್ದಾವೆ. ಈಗ ಯಾವ ಹೋಬಳಿ ಕೇಂದ್ರಕ್ಕೂ ಕಾಲೇಜುಗಳು ಕೊಡೋದೇ ಇಲ್ಲ.
ಹೌದು ಸರ್, ಕೊಡೋದಿಲ್ಲ ಡಿಗ್ರಿ ಕಾಲೇಜ್ಗಳು.
ನಾವು ವಿಶೇಷವಾದಂಥ ಆಸಕ್ತಿಯನ್ನು ತಗೊಂಡು ಕೃಷ್ಣ ಬೈರೇಗೌಡರನ್ನು ಕರ್ಕೊಂಡು ನಮ್ಮ ಶಂಕರ್ ಮೂರ್ತಿಗಳಿದ್ರಲ್ಲಿ ನಮ್ಮ ಸಭಾಪತಿಗಳು, ಇಲ್ಲದೆ ನಮ್ಮ ಸ್ವಂತ ಊರಪ್ಪ, ನಮ್ಮ ಹೆಣ್ಮಕ್ಳೆಲ್ಲ ಕೋಲಾರಕ್ಕೆ ಹೋಗೋದು ಕಷ್ಟ ಆಗುತ್ತೆ, ಹೆಣ್ಮಕ್ಳು ಓದೋದೇ ನಿಲ್ಲಿಸ್ಬಿಡ್ತಾರೆ, ಸೊ ಇಲ್ಲೊಂದು ಕಾಲೇಜ್ ಮಾಡ್ಕೊಡಿ ಅಂತ ಹೇಳಿ ಪಾಪ ಕಾಲೇಜ್ ಮಾಡಿಕೊಟ್ರು.
ಹೌದು ಸರ್.
ನಮ್ಮ ವಿಧಾನ ಪರಿಷತ್ತಲ್ಲಿ ಇದ್ರು. ಈಗಲೂ ಹೇಳಿದ್ದೇವೆ, ಹೆಣ್ಮಕ್ಳು ಎಲ್ಲ ಕೋಲಾರಕ್ಕೆ ಬೆಂಗಳೂರಿಗೆ ಹೋಗೋದು ಕಷ್ಟ ಅಂತ ಹೇಳಿ ಮೊನ್ನೆ ಕೂಡ ಮನವಿ ಮಾಡಿದ್ದೇನೆ, ಹಾಸ್ಟೆಲ್ ಮಾಡ್ಕೊಡಿ ಹೆಣ್ಮಕ್ಳಿಗೆ.